ಹಾಯ್, ಹಲೋ, ನಮಸ್ಕಾರ. Welcome back to Shravanya Jagattu Hunsur. ಇವತ್ತಿನ ಯೂಟ್ಯೂಬ್ ಚಾನಲಲ್ಲಿ ನಾನು ಶೇರ್ ಮಾಡ್ತಾ ಇರುವಂಥ ವ್ಲಾಗ್ ಬಂದು ಒಂದು ಇನ್ಸ್ಟಿಟ್ಯೂಷನ್ಗೆ ವಿಸಿಟ್ ಮಾಡಿದ್ದು ಹುಣಸೂರಿನಲ್ಲಿ. ಆ ಇನ್ಸ್ಟಿಟ್ಯೂಷನಲ್ಲಿ ಮನೆಯ ಮಾದರಿ ಹೇಗಿರಬೇಕು ಅನ್ನೋದನ್ನು ತೋರಿಸಿದ್ರು. ಸೊ ಇಲ್ಲಿ ನೋಡ್ಬೋದು ನೀವು, ಇದು ಎಂಟ್ರೆನ್ಸ್ ಬಾಗಿಲು ಒಳಗಡೆ ಬರುವಂಥ ಮನೆ ಇದು. ಮನೆ ಬಂದ ತಕ್ಷಣ ನಮ್ಮ ರೈಟ್ ಸೈಡಿಗೆ ದೇವರ ಮನೆ ಇಟ್ಟಿದ್ದಾರೆ ನೋಡಿ. ಇಲ್ಲಿ ದೇವರ ಮನೆನ ಇಲ್ಲಿ ಇಟ್ಟಿದ್ದಾರೆ. ಸೊ ಇಲ್ಲಿಂದ ಮೂವ್ ಆದ್ರೆ ಪೂರ್ವಕ್ಕೆ ಇಲ್ಲಿ ಪೂರ್ವಕ್ಕೆ ಬಾಗಿಲು ಕಾಲು ತೊಳೆಯುವ ಸ್ಥಳ ಅಂತ ಹೇಳಿ ಇಟ್ಟಿದ್ದಾರೆ. ಬನ್ನಿ, ಮನೆನೇ ಕಣ ಇದು, ಏನಿಲ್ಲ ಬನ್ನಿ, ಇದು ಮನೆ. ಬಾ ಪಾಪು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇವರು ಆರ್ಗನೈಸ್ ಮಾಡಿದ್ದಾರೆ. ಒಂದು ಮನೆ ಹೇಗಿರಬೇಕು ಅನ್ನೋದನ್ನ ತುಂಬಾ ನೀಟಾಗಿ ಪ್ಲಾನ್ ಮಾಡಿದ್ದಾರೆ. ಇಲ್ಲಿ ಪ್ಲಾನಿಂಗ್ ಕೂಡ ಇದೆ. ಯಾವ್ಯಾವ ಪ್ಲೇಸಿಗೆ ಉತ್ತರಕ್ಕೆ ಏನ್ ಬರಬೇಕು, ದಕ್ಷಿಣಕ್ಕೆ ಏನ್ ಬರಬೇಕು, ಪಶ್ಚಿಮಕ್ಕೆ ಏನ್ ಬರಬೇಕು, ಪೂರ್ವಕ್ಕೆ ಏನ್ ಬರಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಸೊ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಇನ್ಸ್ಟಿಟ್ಯೂಷನ್ಗೆ ಬಂದಿದ್ದು. ಸೊ ನಾವು ಬಂದ ತಕ್ಷಣ ಎಂಟ್ರಿ ಇದಾಗಿದೆ. ಮನೆ ಬಾಗ್ಲಿಂದ ಒಳಗಡೆ ಬಂದ ತಕ್ಷಣ ನಮ್ಮ ರೈಟಿಗೆ ಆ ದೇವ್ರ ಮನೆ ಇದೆ. ಸೊ ನಮ್ಮ ಲೆಫ್ಟ್ಗೆ ಆಗ್ನೇಯ ಅಂತ ಹೇಳಿ ಹೇಳಿದ್ದಾರೆ. ಇಲ್ಲಿ ಇಲ್ಲಿ ಆಗ್ನೇಯ ಭಾಗಕ್ಕೆ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಆಗ್ನೇಯ ಅಗ್ನಿಮೂಲೆ ಅಂತ ಹೇಳಿ ಕರೀತಾರೆ. ಈ ಅಗ್ನಿಮೂಲೆಗೆ ಇಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಅಡುಗೆ ಮನೆ ದೇವರ ದೇವರ ಮನೆ ತರ ಕಾಣಿಸ್ತಾ ಇದೆ. ಈ ತರದ ಒಂದು ರೀತಿಯಾಗಿ ಮನೆ ನೋಡಿರೋದೇ ತುಂಬಾ ಕಮ್ಮಿ. ಸೊ ತುಂಬಾನೇ ಖುಷಿ ಆಯ್ತು. ಎಷ್ಟು ಚೆನ್ನಾಗಿ ಸ್ವಲ್ಪ ಹಳೆ ಕಾಲದ್ದೆಲ್ಲ ಇಟ್ಟಿದ್ದಾರೆ. ಇದು ತಾಮ್ರದ್ದು, ಇದು ಮಡಕೆ, ಇದು ಒಲೆ. ಸೊ ಇಲ್ಲಿ ನೋಡಿ, ಬೆಣ್ಣೆ ಕಡೀತಾ ಇದ್ದ ರೀತಿಯಾಗಿ ಅದನ್ನ ತಂದಿಟ್ಟಿದ್ದಾರೆ. ಸೊ ಪಾಪು ಮಾಡೋಗ್ಬಿಡಿ. ಇದು ರುಬ್ಬೋ ಕಲ್ಲು, ಆಗಿನ ಕಾಲದಲ್ಲಿ ರುಬ್ಬೋ ಕಲ್ಲನ್ನು ಇಟ್ಕೊಂಡಿದ್ರಲ್ಲ, ಸೊ ಅದನ್ನು ಕೂಡ ತುಂಬ ನೀಟಾಗಿ ಆರ್ಗನೈಸ್ ಮಾಡಿದ್ದಾರೆ. ಇದು ಮರ. ಸೊ ನಮ್ಮ ರೈಟಿಗೆ ದೇವರ ಮನೆ, ಲೆಫ್ಟಿಗೆ ಅಡುಗೆ ಮನೆ ರೀತಿ ತೋರಿಸಿದ್ದಾರೆ, ನೋಡ್ಬೋದು ಇಲ್ಲಿ. ಸೊ ಇದಾದಮೇಲೆ ಜಸ್ಟ್ ದಕ್ಷಿಣ ದಿಕ್ಕಕ್ಕೆ ದಿಕ್ಕಿಗೆ ನಾವೇನು ಮಾಡಬೇಕು, ಉಪನ್ಯಾಸ ಅಥವಾ ಓದುವಂಥ ಸ್ಥಳ ಇದಾಗಿದೆ. ಪಾಪು ಹುಷಾರು. ಅವಾಗಿನ ಕಾಲದ ಅಥವಾ ಈಗ ಇದು ಕೂಡ ಟ್ರೆಂಡು. ಎಷ್ಟು ಚೆನ್ನಾಗಿದೆ ನೋಡಿ ಇದು. ಹಾಂ ಬೀಳುತ್ತೆ ಪಾಪು, ನೀನು ಹತ್ಬೇಡ, ಅದು ಮುರಿದೋಗುತ್ತೆ. ಹ್ಞೂ ಬನ್ನಿ. ಆ ಸೊ ಇದು ಅಡುಗೆ ಮನೆ ಮುಂದೆ ಉಪನ್ಯಾಸ ಅಥವಾ ಓದೋದು, ಅಭ್ಯಾಸ ಮಾಡುವಂಥದ್ದನ್ನು ಇಲ್ಲಿ ತೋರಿಸಿದ್ದಾರೆ ಅವರು. ಸೊ ಅದಾದಮೇಲೆ ಇದು ಹಾಲು ಚಿಕ್ಕದಾಗಿ. ಅದು ಬಿಟ್ಟ ಮೇಲೆ ಇಲ್ಲಿ ಕುಬೇರ ಮೂಲೆ ಅಂತ ಹೇಳಿ ಇದೆ. ಉತ್ತರಕ್ಕೆ ಕುಬೇರ ಮೂಲೆ ಅಂತ ಇದೆ. ಉತ್ತರಕ್ಕೆ ಕುಬೇರ ಮೂಲೆ, ಅವಕಾಶಗಳು, ನೀರಿನ ಸ್ಥಳ, ಸಮಸ್ಯೆ ಪರಿಹಾರಕ್ಕೆ ಉತ್ತರಕ್ಕೆ ಬರಬೇಕು ಅಂತ ಹೇಳಿ ಇದೆ. ಇಲ್ಲಿ ನೋಡ್ಬೋದು, ಇದು ಒಂದು ಹಾಲ್ ರೀತಿ ಅದನ್ನು ತೋರಿಸಿದ್ದಾರೆ ಅವರು. ಸೊ ನಿಜವಾಗ್ಲೂ ನೀಟಾಗಿ ಆರ್ಗನೈಸ್ ಮಾಡಿದ್ದಾರೆ. ಸೊ ನೋಡಿ, ಮಾಡಿರೋದು ಏನು ಗರಿಯಲ್ಲಿ, ತೆಂಗಿನ ಗರಿಯಲ್ಲಿ ಈ ಮನೆನ ಕಟ್ಟಿದ್ದಾರೆ. ಸೊ ಇದು ಉತ್ತರಕ್ಕಿದೆ. ಉತ್ತರದ ಭಾಗದಲ್ಲಿ ವಾಯುವ್ಯ ಮೂಲೆ ಅಂತ ಹೇಳಿ ಇದು ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, ಈ ವಾಯುವ್ಯ ಮೂಲೆಗೆ ನೀವಿಲ್ಲಿ ಚೇರಲ್ಲಿ ಕೂತಿರ್ತೀರಲ್ಲ, ಈ ಪ್ಲೇಸು ಉತ್ತರಕ್ಕೆ, ಅದರ ವಾಯುವ್ಯ ಮೂಲೆಗೆ ಒಂದು ರೂಮನ್ನು ಮಾಡ್ಕೊಬೋದು ಅಂತ ಹೇಳಿ ತೋರಿಸಿದ್ದಾರೆ. ಇದು ವಾಯುವ್ಯ ಮೂಲೆಗೆ ದಂಪತಿಗಳ ಕೋಣೆ ಅಂತ ಹೇಳಿ ತೋರಿಸಿದ್ದಾರೆ. ಅಂದರೆ ಒಂದು ರೂಮ್ ಮಾಡ್ಕೊಳ್ಳಿ ಅಂತ ಹೇಳಿ ತೋರಿಸಿದ್ದಾರೆ. ಸೊ ನೋಡ್ಬೋದು, ಇವನ್ ಇಲ್ಲೂ ಕೂಡ ಕೆಲವೊಂದು ಆರ್ಗನೈಸ್ ಮಾಡಿರೋದು ತುಂಬ ಚೆನ್ನಾಗಿದೆ. ಇದು ಜಸ್ಟು ನಮ್ಮ ಮನೆಯವರು ಆನ್ the way ಹೋಗ್ತಾ ಸಂಡೇ ನಾವು ವಿಸಿಟ್ ಮಾಡಿದಂಥ ಪ್ಲೇಸ್ ಇದು. ಅಲ್ಲಿ ನೋಡಿ ನನ್ನ ಮಗಳು, ನನ್ನ ಮಗಳು ಇಲ್ಲಿ ನೋಡೋಣ ಬಾ ಒಂದು ನಿಮಿಷ. ಸೊ ಇದಾದಮೇಲೆ ಇಲ್ಲಿ ನೋಡ್ಬೋದು ಇದೆ. ಅದಾದಮೇಲೆ ತುಂಬ ಹಳೆ ಕಾಲದಲ್ಲಿ ಈಗಲೂ ಕೂಡ ಇದು ಟ್ರೆಂಡಲ್ಲಿದೆ. ಹಿಂದೆ ಹಿಂದೆ ಒಂದು ಎರಡು ಬಾಗಿಲು ಇರ್ತಾಯಿತ್ತು ಮನೆಗೆ. ಸೊ ಅದನ್ನು ಕೂಡ ತೋರಿಸಿದ್ದಾರೆ. ಹಿತ್ತಲ ಬಾಗಿಲು ಅಂತ ಹೇಳಿ ತೋರಿಸಿದ್ದಾರೆ. ಇಲ್ಲಿ ಪಶ್ಚಿಮ ಇದು ಕೋಪಭಾವ ಅಂತೆ. ಬಚ್ಚಲು ಮನೆ, ವಿಶ್ರಾಂತಿ ಕೊಠಡಿ, ಬಹಿಸ್ತೆ ಕೋಣೆ ಅಂತ ಹೇಳಿದ್ದಾರೆ. ಇದು ಸ್ನಾನದ ಮನೆ ಅಂತ ಹೇಳಿ ಇದನ್ನ ಜಸ್ಟ್ ಅದನ್ನ ತೋರಿಸಿದ್ದಾರೆ ನೋಡಿ ಅವರು. ಸೊ ಬ್ಯೂಟಿಫುಲ್ ಆಗಿ ಇದನ್ನ ತೋರಿಸಿದ್ದಾರೆ, ವಾವ್ ಅನ್ನೋ ಹಂಗಿದೆ. ಅದಾದ್ಮೇಲೆ ನೆಕ್ಸ್ಟಿಗೆ ಇಲ್ಲಿ ಈ ಒಂದು ನೈಋತ್ಯ ಮೂಲೆಯಲ್ಲಿ ಪಿತೃದೇವರ ಮೂಲೆ ಅಂತ ಹೇಳಿ ಕರೀತಾರಂತೆ. ಉಗ್ರಾಣ ಅಂದ್ರೆ ನಾವು ಸ್ಟೋರ್ ರೂಮ್ ಅಂತ ಏನ್ ಮಾಡ್ಕೊಂತೀವೋ ಆ ಸ್ಟೋರ್ ರೂಮ್ ಇದಾಗಿದೆ. ಇದು ನಗ, ನಾಣ್ಯ, ಚಿನ್ನ, ವಜ್ರ ಸಂಗ್ರಹ ಮಾಡಿದ್ರೆ ಸೊ ಇಲ್ಲಿ ಇಡ್ಬೋದಂತೆ ನೋಡಿ. ಆಗಿನ ಕಾಲದ ತುಂಬಾ ಹಳೆ ಕಾಲದಲ್ಲಿ ಏನಂತ ತೋರಿಸ್ಲಿ, ಕೊಕ್ಕ ಇಲ್ಲ ಅಲ್ಲಿ ನೋಡಿ. ಅವರೆಷ್ಟು ಚೆನ್ನಾಗಿ ಅದನ್ನ ತೋರಿಸಿದ್ದಾರೆ ಅಂತ ಹೇಳಿದ್ರೆ ಇವನ್ I am also happy. ಎಲ್ಲ ಚೆನ್ನಾಗಿದೆ ಅಂತ ಶೇಖರಣೆ ಮಾಡೋದು ತುಂಬ ನೀಟಾಗಿ ತೋರಿಸಿದ್ದಾರೆ. ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಎಸ್, ವಾವ್. ಇದು ತುಂಬ ಹಳೆ ಕಾಲದಲ್ಲಿ ಉಗ್ರಾಣ ಶೇಖರಣೆ ಮಾಡೋದಕ್ಕೆ, ಅದನ್ನು ಭತ್ತ, ರಾಗಿ, ಜೋಳ ಏನು ಬೆಳೀತಾ ಇದ್ರು ಅದನ್ನು ಶೇಖರಣೆ ಮಾಡೋದಕ್ಕೆ ಇಟ್ಕೊತಾ ಇದ್ರು. ಹಾಂ.